ಹಾಂ, ನೋಡಿ ಸರ್.
ಒಂದು ನಿಮಿಷ ಮಾತಾಡ್ತೀನಿ.
ఇట్లా ఇట్లా అట్లా తిప్పు, అట్లా.
ಆಯ್ತು, ನಿಲ್ಸಪ್ಪ.
ನಿಮ್ಮ ವಾಯ್ಸ್ ಎಲ್ಲ ಇದು ಮಾಡ್ಬೇಕು.
గ్లాస్ గ్లాస్ పడుతుంది.
ಅದ್ರ చెడుకొస్తే అందరూ కనిపిస్తారు.
ಶಿವರಾಜ್
ಬಂದ್ರಪ್ಪ ಅಧ್ಯಕ್ಷರು.
ನೆಕ್ಸ್ಟ್ ನೀನು ಜಿಲ್ಲಾಧ್ಯಕ್ಷನಾಗ್ಬೋದು ನೋಡ್ಕೊ.
ಸತಿ ನೀನ್ ಸ್ವಲ್ಪ ಹಿಂದೆ ಹೋಗ್ತೀಯ ನೋಡು. ಪೇಪರ್
ಅಪ್ಪ, ಜಿಲ್ಲಾಧ್ಯಕ್ಷರೇ,
ಪೇಪರ್.
తినిపించింది ఇప్పుడు.
ಓಕೆ, ಮಾತಾಡಿ ಸರ್ ಹಂಗೆ.
ತೆಗಿಯೋಣ.
సాలింగా.
ಏನಿವತ್ತು ಕೋಲಾರ ಜಿಲ್ಲಾ ಬೋವಿ ಸಮುದಾಯದ ಜಿಲ್ಲಾ ಅಧ್ಯಕ್ಷ ಆಗಿ ಆಯ್ಕೆ ಆಗಿರ್ತಕ್ಕ ಆಯ್ಕೆ ಆಗಿದ್ದಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ನಮ್ಮೆಲ್ಲ ನಾಯಕರುಗಳು ಏನು ಇವತ್ತು ಬಂದು ನಮ್ಮ ಆದಿನಾರಾಯಣಪ್ಪ ಅವರು ನೇತೃತ್ವದಲ್ಲಿ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಂತ ಗಂಗಿರೆಡ್ಡಣ್ಣವರು, ಮಾಜಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಗೌಡರು, ಗುರುಬಲ್ ಮಂಜಣ್ಣವರು, ಆಂಜನೇಯ ರೆಡ್ಡಿ ಮತ್ತು ನಮ್ಮ ಸುಭಾಷ್ ಗೌ ಸುಭಾಷ್ ಅಣ್ಣವರು, ಸರ್ವಜ್ಞ ಗೌಡ, ಸುಭಾಷ್ ಗೌಡರು, ಸುಭಾಷ್ ಗೌಡರು, ಸುಭಾಷ್ ಶೆಟ್ಟಿ ಅವರು, ಸುಭಾಷ್ ಗೌಡ್ರ ಲೆಕ್ಕ ಸುಭಾಷ್ ಅವರು, ಮತ್ತು ಶಂಕರಣ್ಣವರು, ಮತ್ತು ಮೋಹನ್, ಮತ್ತು ಶಂಕರಣ್ಣ, ಸುಬ್ರಹ್ಮಣ್ಯಣ್ಣ, ಚಲಪತಿ ಎಲ್ಲರೂ ಸೇರಿ ಎಲ್ಲ ನಮ್ಮ ಯುವ ನಾಯಕರಾಗಿರ್ತಂಥ ಸರ್ವಜ್ಞ ಗೌಡರು ಅಲ್ಲ, ಶಿವರಾಜ್ ಶಿವರಾಜು ಇಲ್ಲಿ ಬಂದು ಮಲ್ಲಿಕಾರ್ಜುನ ರೆಡ್ಡಿ, ಇಲ್ಲೆಲ್ಲ ಕೂಡ ತಾವೆಲ್ಲ ಕೂಡ ಬಂದು ನನಗೆ ಸನ್ಮಾನ ಮಾಡಿದಿರಿ. ಆದರೆ ಇವತ್ತು ಅಧ್ಯಕ್ಷರಾಗಿರೋದಕ್ಕಂಥ ಎಲ್ಲ ನನಗೆ ನಾನು ಸುಮಾರು ಐದನೇ ತಾರೀಕು ಆವತ್ತಿಂದ ಕೂಡ ಒಂದು ಹನ್ನೊಂದು ಗಂಟೆ ರಾತ್ರಿವರೆಗೂ ಬರೀ ಸನ್ಮಾನಗಳೇ. ಆ ಬೈಪಲ್ ರೋಡಲ್ಲಿ ಮತ್ತು I B L ಎಲ್ಲೋದ್ರು ಕೂಡ ಇವತ್ತು ಪಲ್ಮೇರಲ್ಲಿ ಕೂಡ ಸನ್ಮಾನ ಮಾಡಿದ್ರು. ನನಗೆ ಭಾಳ ಧನ್ಯ ಸಂತೋಷ. ಯಾಕಂದರೆ ನಾನು ಮೊದಲಿಂದ ಕೂಡ ವಿದ್ಯಾರ್ಥಿ ಜೀವನದಿಂದ ಕೂಡ ಎಲ್ಲ ಜನರ ಜೊತೆಯಲ್ಲಿ ನಾನು ಜೊತೆಯಲ್ಲಿ ಬೆಳ್ಕೊಂಡು ಬಂದಿರ್ತಕ್ಕಂಥವ್ರು. ಆವಾಗ ಆವಾಗ ಎಲ್ಲ ಕೂಡ ತಿಳಿದ ಎಲ್ಲ ಸಿ ವಿ ಗೋಪಾಲ್ ಒಳ್ಳೆಯವನು ಅಂತ ನನ್ನ ತಾಲೂಕು ಪಂಚಾಯತ್ ಸದಸ್ಯರಾಗಿ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥ ಒಂದು ಜನ ಎಲ್ಲ ಸರ್ವಾನುಮತದ ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನನಗೆಲ್ಲ ಸಹಕಾರ ಮಾಡಿರ್ತಕ್ಕಂಥವ್ರು. ಅದರಿಂದ ಅದೇ ರೀತಿ ನಾನು ಎರಡು ಸಲ ಎಮ್ ಎಲ್ ಎ ಕೂಡ ವಂಚನೆ ಆಗಿರ್ತೀನಿ. ಅಂಥ ಸಂದರ್ಭದಲ್ಲಿ ಒಂದು ಜಿಲ್ಲೆಯಲ್ಲಿ ನಮ್ಮ ಲೋಕಸಭಾ ಸದಸ್ಯ ಅವರು ತಾಯಿಯವರು ಮಂಗಮ್ಮ ಅವರು ಮತ್ತು ನಾರಾಯಣ ಸ್ವಾಮಣ್ಣ ಅವರು ಮಾಜಿ ಶಾಸಕರು ಮತ್ತು ಶ್ರೀಕೃಷ್ಣನವರು, ಎಲ್ ಜಿ ಮುನಿರಾಜು, ವರ್ಧನ್ ವೆಂಕಟೇಶು, ಶ್ರೀನಿವಾಸ್ ಅವರೆಲ್ಲ ಕೂಡ ನೇತೃತ್ವದಲ್ಲಿ ನನ್ನ ಅಧ್ಯಕ್ಷ ಆಯ್ಕೆ ಮಾಡಿದ್ದಾರೆ. ಆದರೆ ನಾನು ಏನಪ್ಪ ಬೋವಿ ಸಂಘ ಅಧ್ಯಕ್ಷರು ಅಂತ ಹೇಳಿದ್ರೆ, ಬೋವಿ ಸಂಘ ಬರೀ ಬೋವಿ ಸಮಾಜಕ್ಕೆ ಅಲ್ಲ, ಎಲ್ಲರನ್ನೂ ಒಂದು ಒಟ್ಟುಗೂಡ್ಕೊಂಡು ಎಲ್ಲ ಜಾತಿಯನ್ನು ಒಟ್ಟುಗೂಡಿಸ್ಕೊಂಡು ಎಲ್ಲ ಕಷ್ಟ ಬಂದಾಗ ನಾವೆಲ್ಲ ಅವ್ರ ಜೊತೆಯಲ್ಲಿ ಇದ್ದು ಸ್ಪಂದಿಸ್ಕೊಂಡು ನಾವು ನಾನು ಜೀವನ ಮಾಡ್ತಕ್ಕಂಥವ್ರು ಅದೇ ರೀತಿ ನಡ್ಕೊಂಡು ಹೋಗ್ತೀನಿ. ಈಗ ಇದಕ್ಕೆ ನನಗೊಂದು ನೀವೆಲ್ಲ ನಾಯಕರುಗಳೆಲ್ಲ ಕೂಡ ಆದಿನಾರಾಯಣಪ್ಪ ಅವರು ಒಬ್ಬ ಶಾಸಕರಾಗಬೇಕಾಗ್ತಕ್ಕಂಥವ್ರು, ಅವರು ಆಶೀರ್ವಾದ ಕೂಡ ನಮ್ಮ ನಮಗೆ ಮುಳಬಾಗಿಲು ತಾಲೂಕಲ್ಲಿ ಜಿಲ್ಲೆಯಲ್ಲಿ ಇರಲಿ ಅಂತ ಭಾವಿಸ್ತಾ, ಅವ್ರಿಗೂ ದೇವರು ಒಳ್ಳೇದು ಮಾಡಲಿ, ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಭಾವಿಸ್ತಾ, ಏನು ಈಗಾಗಲೇ ನನಗೊಂದು ಸನ್ಮಾನ ಮಾಡೋದಕ್ಕಂಥವ್ರಿಗೆಲ್ಲರೂ ಎಲ್ರಿಗೂ ಧನ್ಯವಾದ ಸಲ್ಲಿಸಿ ನನ್ನ ಮತ್ತೆ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
తీసుకుంటారా?
నాది గంటేనా గంటేనా?
ఏం తీసేస్తారు కదా, ఒక నిమిషమే కదా.
ఎగ్జామ్ ఏమయ్యా? సర్లే, నేను మాట్లాడు. ఇప్పుడు ఇప్పుడు ఏమయ్యా క్యాడ్ ఎగ్జామ్?